ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ ಪ್ರತಿನಿಧಿಯಾಗಿ ತುಂಬ ಸೊಗಸಾಗಿ ಚೆನ್ನಾಗಿ ಮಾತಾಡಿದ್ದಾರೆ. ಅವರಿಗೆ ನಮ್ಮ ತುಂಬ ತುಂಬ ಧನ್ಯವಾದವನ್ನು ಅರ್ಪಿಸ್ತೇವೆ. ಹಾಗೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾದಂಥ ಗೋಪಿನಾಥ್ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಗೋಪಿನಾಥ್ ಇಲ್ಲ, ದಯಮಾಡಿ ದಯಮಾಡಿ ಪ್ಲೀಸ್ ದಯಮಾಡಿ ಬರಬೇಕು. ಅವರಿಗೆ ಒಂದು ಹೂಗುಚ್ಛ ಕೊಡ್ತಾರೆ.
ನಮ್ಮ ನೆಚ್ಚಿನ ಶಾಸಕರು, ವಿಧಾನ ಪರಿಷತ್ ಅರುಣ್ ರವರೇ ಮತ್ತು ನಮ್ಮ ನಿಮ್ಮೆಲ್ಲರ ಅಧ್ಯಕ್ಷರು.
ಅರ್ಥದಲ್ಲಿ ಮಾತಾಡಿದಾಗ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಅರುಣ್ ಸರ್ ಬೇರೆ ಕಡೆ ಹೋಗೋದು ನಿಮಿತ್ತ ಹೋಗೋದ್ರಿಂದ ಮೇಡಮ್.
ನಾವೆಲ್ಲ ಸಣ್ಣ ಹುಡುಗರಿದ್ದಾಗಿದ್ದ ಗಣೇಶ ಸ್ವೀಟ್ಸು ನಾನು ಊಟದ ನಾವು ಕೇಳಿದಾಗಿಂತ ಈಗ ಅವ್ರ ಸ್ಥಿತಿ ಏನಾಗಿದೆ ಅಂತ ನಂಗೆ ಗೊತ್ತು. ಐದು ಜನ ಅವ್ರು ಕರೆದಾಗ ನಾಳೆ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋ ಒಬ್ಬ ಉದ್ಯಮೆದಾರನಿಗೆ ಸಮಸ್ಯೆಗಳಾಗೋ ಕಾರಣಕ್ಕೆ ಇದನ್ನ ಕೊನೆಗೆ ನಮಗಿರೋಂಥದ್ದು ಇದಕ್ಕೆ ಒಂದು ನಮ್ಮ ಒಂದು ನಮಗೆಲ್ಲರಿಗೂ ವಿಶ್ವಾಸ ಇರುವಂತಹದ್ದು ನಮ್ಮ ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಬೇಕು ಮತ್ತೆ ಇದಕ್ಕೊಂದು ಪಾರದರ್ಶಕತೆ ಬರಬೇಕು. ಇದೆಲ್ಲದಕ್ಕೂ ಪಾರದರ್ಶಕತೆ, transparency. Transparency is the only way. ಹೆಂಗೆ ಟ್ರಾನ್ಸ್ಪರೆನ್ಸಿ? ಇವತ್ತು ಡಿಜಿಟಲೈಸೇಷನ್ ಮುಖಾಂತರ ಟ್ರಾನ್ಸ್ಪರೆನ್ಸಿ ಬರ್ಬೋದು. ಯಾಕಂದ್ರೆ ಹ್ಯೂಮನ್ ಲೆಸ್, ಹೆಚ್ಚು ಹ್ಯೂಮನ್ ನ ಇಂಟರ್ವೆನ್ಷನ್ ಯಾವಾಗ ಕಡಿಮೆ ಆಗುತ್ತೆ ಅವಾಗ ನಾವುಗಳು ಸರಿಯಾಗಿರ್ತೀವಿ. ಆದ್ರೆ ನಮ್ಮ ಒಂದು ಜವಾಬ್ದಾರಿನೂ ಕೂಡ ಇದೆ. ಇವತ್ತಿನ ದಿವಸ ನಾವೆಲ್ಲ ಮುಂಚೆ ಶನಿವಾರ ರಾತ್ರಿ ಅಥವಾ ಭಾನುವಾರ ಫ್ಯಾಮಿಲಿ ಜೊತೆಗೆ ಹೋಟ್ಲಿಗೆ ಹೋಗುವಂಥದ್ದು ಅಭ್ಯಾಸ ಇತ್ತು. ಇವತ್ತು ಹಂಗಿಲ್ಲ. ಇವತ್ತು ಮುಂಚೆ ಎಲ್ಲ ಹೌಸ್ ವೈಫ್ ಅಂತ ಹೇಳ್ತಾ ಇದ್ವಿ, ಈಗ ಹೌಸ್ ವೈಫ್ ಅಂತ ಹೇಳಂಗೆ ಇಲ್ಲ. ಈಗೆಲ್ಲರೂ almost they work together. ಯಾಕಂದ್ರೆ ಇವತ್ತಿನ ನಮ್ಮ ಆಸೆಗಳನ್ನ ಪೂರೈಸಲು ಒಬ್ಬ ಕುಟುಂಬದಲ್ಲಿರೋನು ಒಬ್ಬ ದುಡಿದ್ರೆ ಸಾಕಾಗೋದಿಲ್ಲ, ಅದು ತಪ್ಪಲ್ಲ. ಅದ್ರ ಜೊತೆಗೆ ನಮಗೆ ವ್ಯವಸ್ಥೆಗಳನ್ನು ಸರ್ಕಾರ, ನಾ ಹೇಳಿದ್ನಲ್ಲ, ಕಾಲ ಕಾಲಕ್ಕೆ ಸರಿಯಾಗಿ ಸರ್ಕಾರಗಳು ಕೂಡ ಇದರ ಬದಲಾವಣೆಗಳನ್ನ ಮಾಡಬೇಕು ಅಂತ. ನಾವು ಒಂದು 15 ವರ್ಷದಿಂದ ನಮ್ಮ ಹೋರಾಟ, ಉದ್ದಿಮೆದಾರರಿಗೆ ನಾವು ಏನ್ ಕೊಟ್ಟಿದ್ದೀವಿ ಸರ್ಕಾರದಿಂದ, ಆ ಸರ್ಕಾರದಿಂದ ಹೆಚ್ಚು ಅವರಿಗೆ ಬೇಕಾಗಿರುವಂತ ನಾವು ಫೆಸಿಲಿಟೀಸ್ ಅನ್ನ ಕೊಡ್ಬೇಕು ಅಂತ. ನಾವು ಫೆಸಿಲಿಟೀಸ್ ಅನ್ನ ಕೊಡ್ಬೇಕು ಅಂದಾಗ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಅವ್ರಿಗೆ ಪ್ರಾಪರ್ ಆಗಿ ಮಾಡ್ಕೊಡ್ಬೇಕು. ನಾವು ಎಲ್ಲಾ ರೀತಿಯಾದಂತ ಸಹಕಾರವನ್ನು ಎಲ್ಲರಿಗೂ ಕೊಡ್ತೇವೆ. ಒಂದು ನಮ್ಮ ದೇಶದಲ್ಲಿ 80%ಗಿಂತ ಹೆಚ್ಚು ಜನ BPL card holders ಇದ್ದಾರೆ. ಹೆಚ್ಚು ಏನೋ ಟ್ಯಾಕ್ಸ್ ಕಟ್ಟುವಂತ ಒಂದಷ್ಟು ಜನ ಇದ್ದಾರೆ. ಈ ಮಧ್ಯದಲ್ಲಿ ಮಿಡ್ಲ್ ಕ್ಲಾಸ್ ನಾವೇನ್ ಹೇಳಿದ್ವಿ, ನಮಗೆ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಒಂದಷ್ಟು ಯೋಚನೆ ಮಾಡಿ ಇದನ್ನು ಕೂಡ ಸರಳೀಕರಣ ಮಾಡುವಂಥದ್ದು, FSSAI ಸರಳೀಕರಣ ಮಾಡುವಂಥ ದಿಕ್ಕಿನಲ್ಲಿ ಸರ್ಕಾರ ಮುಂದೆ ಹೋಗ್ಬೇಕು. ಸಾಕಷ್ಟು ಜನ ಇಲ್ಲಿ ಹೋಟೆಲ್ ಮಾಲೀಕರ ಸಂಘದವರು ಇದ್ದೀರಾ. ನಮ್ಮ ಕಷ್ಟಗಳನ್ನ ನಮಗೆ ಏನಾಗ್ಬೇಕು ಸರ್ಕಾರದಿಂದ ನೀವುಗಳು ಹೇಳ್ಬೇಕು. ನೀವು ಬಾಯಿ ಬಿಡ್ಲಿಲ್ಲ ಅಂದ್ರೆ ನೀವು ದಿನನಿತ್ಯ ಅನುಭವಿಸೋದು.
ನೀವು ಬಾಯಿ ಬಿಡ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಕಿವಿ ಮತ್ತು ಕಣ್ಣಿರಲ್ಲ. ಸರ್ಕಾರದ ಕಿವಿ ಕಣ್ಣನ್ನ ನೀವು ತೆರಿಬೇಕು ಅಂದ್ರೆ ನಾವು ಕೇಳೋ ಅಂಥದ್ದನ್ನ ಆಗಬೇಕು. ನಾವು ಕೇಳಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನು ಅಂದ್ರೆ, ಕೊನೆಗೆ ಮಾರ್ಚ್ 14ನೇ ತಾರೀಕು ನಮ್ದು ಕರ್ನಾಟಕದ ಬಜೆಟ್ ಈಗ ಮಾಡ್ತೀವಿ. ಮಾರ್ಚ್ 14ನೇ ತಾರೀಕು ಬಜೆಟ್ಗೆ ಏನ್ ಬೇಕು ನಮಗೆ? ರೆವಿನ್ಯೂ ಬೇಕು. ಆದಾಯದ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತೀವಿ. ಇವ್ರಿಗೆ ಕೇಳ್ತಾರೆ, FSSI ಇಂದ ಎಷ್ಟು ನಿಮ್ದು ರಿಜಿಸ್ಟ್ರೇಷನ್ ಆಗಿದೆ, ಅದರಿಂದ ಎಷ್ಟು ಆದಾಯ ನೀವು ಕಲೆಕ್ಟ್ ಮಾಡಿ ಕೊಡ್ತೀರಾ ಸರ್ಕಾರಕ್ಕೆ ಅಂತ ಕೇಳ್ತಾರೆ. ಇದು ಮಾತ್ರ ಸರ್ಕಾರ ನೋಡುವಂಥದ್ದು. ಸರ್ಕಾರದ ನಿಮ್ ಕಷ್ಟ, ನಿಮಗ್ ಬೇಕಾಗಿರುವಂಥದ್ದು ನೀವುಗಳು ಹೇಳ್ಬೇಕು. ಹಾಗಾಗಿ ನೀವು ಇವತ್ತಿನ ಸಭೆಯಲ್ಲಿ ನೀವೊಂದು ತೀರ್ಮಾನ ಮಾಡಿ, FSSI ತಗೊಂಡವರಿಗೆ ಟ್ರೇಡ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ ಅಂತ. ಅದನ್ನ ನೀವೊಂದು ಮೆಮೊರಾಂಡಮ್ ಕೊಡಿ, ಇಲ್ಲಿಂದ ಪ್ರಾರಂಭ ಮಾಡಿ. ನಾ PC Rao ಅವರಿಗೂ ಹೇಳಿದ್ದೀನಿ ನಾನು, FSSI ತಗೊಂಡವರಿಗೆ ಟ್ರೇಡ್ ಲೈಸೆನ್ಸ್ ಏನಕ್ಕೆ ಬೇಕು ಹೇಳಿ. ಸೇಮ್ ನೀವು ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತೀರಾ, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತೀರಾ ಇಲ್ಲ ನೀವು? ಪ್ರತಿ ವರ್ಷ ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತೀರಾ. ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಿದಂಗೆ ಗೌರ್ಮೆಂಟ್ ನೀನ್ ಏನ್ ಮಾಡ್ತಿದೆ ಅಂತ ಅವ್ರ ಹತ್ರ ಒಂದು ಡಾಕ್ಯುಮೆಂಟ್ ಇರುತ್ತೆ. ಟ್ರೇಡ್ ಲೈಸೆನ್ಸ್ ಏನಕ್ಕೆ ಬೇಕು? ನೀವು ಸೇಮ್ ಕ್ಯಾಟಗರಿ ಯಾವ್ಯಾವ ಇಲಾಖೆಯಿಂದ ನೀವು ಒಂದೇ ತರವಾದಂಥ ಕಾನೂನು ಇರುವಂತದನ್ನ ಬೇರೆ ಬೇರೆ ಇಲಾಖೆಯಿಂದ ಪಡೆಯೋದನ್ನ ನೀವು ಕೇಳಲಿಲ್ಲ ಅಂದ್ರೆ, ಇಷ್ಟು ಇಲಾಖೆಗೆ ಹೋಗ್ಬೇಕು ಸರ್, ಇದು ಯಾಕೆ ಅವಶ್ಯಕತೆ ಇದೆ? ಇವತ್ತೆಲ್ಲದೂ ಆನ್ಲೈನ್ ಆಗಿದೆ. They can get all the details from each department. ಬೇರೆ ಬೇರೆ ಇಲಾಖೆಯಿಂದ ಒಂದು ಫೆಚ್ ಮಾಡಿದ್ರೆ ನೀನು ಇವತ್ತು ಹೋಟೆಲ್ ಶಿವಮೊಗ್ಗದಲ್ಲಿ ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ ಎಲ್ಲ ಆನ್ಲೈನ್ ಅಲ್ಲಿ ಸಿಗುತ್ತೆ. ಅವ್ರು GST ಕಟ್ತಾ ಇದಾರೋ ಇಲ್ಲ ಅದು ಸಿಗುತ್ತೆ. ನಿಮಗೆ ಈ ವೇಟ್ಸ್ ಅಂಡ್ ಮೆಜರ್ಸ್ ಹೋದ್ರೆ ನಿಮ್ಮಲ್ಲಿ ಯಾವ್ದಾವ್ದು ವರ್ಷಕ್ಕೊಂದ್ಸಲ ರಿನ್ಯೂವಲ್ ಆಗ್ಬೇಕಲ್ಲ, ಅದಕ್ಕೆಲ್ಲ ಹೋಗಿ ಅಂಟಿಸ್ಕೊಂಡ್ ಬರ್ಬೇಕಲ್ಲ ನೀವು, ಅದು ಅವ್ರ ಹತ್ರ ಇರುತ್ತೆ. ಈ ತರ ಒಂದೊಂದು ಇಲಾಖೆನೂ ಕನೆಕ್ಟಿವಿಟಿ ಯಾಕೆ ಮಾಡಬಾರ್ದು ಅಂತ, ಒಂದೊಂದು ಇಲಾಖೆನೂ ಕನೆಕ್ಟಿವಿಟಿ ಮಾಡ್ಬೋದು. ಆ ತರದ ಯೋಚನೆಗಳು ಯಾವಾಗ ಆಗುತ್ತೆ ಅಂದ್ರೆ ನಾವುಗಳು ಹೇಳಿದಾಗ, ನಾವು ಅನ್ಕೊಂಡಿದ್ವಿ ಅಲ್ಲಿ ಕೂತಿರೋಂಥ IAS ಅಧಿಕಾರಿಗಳಿಗೆ ಪ್ರತಿಯೊಂದು ಗೊತ್ತಿರುತ್ತೆ ಅಂತ, ಖಂಡಿತ ಇಲ್ಲ. ಅವ್ರು ಯಾರು ಒಂದು ಸಣ್ಣ ಒಂದು ಪೆಟ್ಟಿಗೆ ಅಂಗಡಿನೂ ಇಟ್ಕೊಂಡಿರಲ್ಲ ಅವರು. ಅವ್ರಿಗೆ ಗೊತ್ತಿರಲ್ಲ ವ್ಯಾಪಾರ, ಡೆಬಿಟ್ ಕ್ರೆಡಿಟ್ ಗೊತ್ತಿರಲ್ಲ. ನಾ ಹಾಕಿರೋ ದುಡ್ಡಿಗೆ ನನಗೆ ಅದ್ರೊಳಗಡೆ ಎಷ್ಟು ವ್ಯಾಪಾರ ಆದ್ರೆ ಎಷ್ಟು ನನಗೆ ಪ್ರಾಫಿಟ್ ಬರುತ್ತೆ ಅಂತ ಅದ್ರ ಯೋಚನೆ ಕಲ್ಪನೆನೂ ಕೂಡ ಇರಲ್ಲ ತುಂಬಾ ಜನಕ್ಕೆ, ಅಧಿಕಾರಿಗಳಿಗೆ. ಹಾಗಾಗಿ ನಾವ್ ಹೇಳೋ ಅಂಥದ್ದನ್ನ ಆದ್ರೆ ಮಾತ್ರ, ನಾವ್ ಹೇಳೋ ಅಂಥದ್ದಾದ್ರೆ ಮಾತ್ರ ಈ ರೀತಿಯಾದಂತಹ ಏನು ಕಾನೂನಿದೆ. ಯಾಕಂದ್ರೆ ಇವತ್ತಿನ ದಿವಸ ನಾ ಹೇಳದ್ನಲ್ಲ, ಕೇವಲ ಒಂದು ದಿವಸಕ್ಕೆ ಮಾತ್ರ ಇದ್ದಂತಹ ಊಟ ತಿಂಡಿ ಮನೆಗಳಲ್ಲಿ ಇವತ್ತು ವಾರದಲ್ಲಿ 7 ದಿವಸ ಮನೆಯಲ್ಲಿ ತುಂಬಾ ಜನ, ಅದರೊಳಗೂ ಬೆಂಗಳೂರು ಅಂತ ಪ್ಲೇಸಿಗೆ ಹೋಗ್ಬಿಟ್ರೆ ಅದು ಈಗಾಗಲೇ ಇಲ್ಲಿಗೂ ಸ್ಪ್ರೆಡ್ ಓವರ್ ಆಗ್ತಾ ಇದೆ. ಫುಡೀಸ್ ಜಾಸ್ತಿ ಆಗ್ತಾ ಇದ್ದಾರೆ, ಬ್ಲಾಗರ್ಸ್, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಮತ್ತೆ ನಮಿಗೂ ಇರುವಂತಹ ದಿನಗಳಲ್ಲಿ ಎಲ್ಲಾ ಕಡೆನೂ ಟ್ರೈ ಮಾಡ್ಬಿಡ್ಬೇಕು ಅನ್ನುವಂಥದ್ದು ಇದೆ. ಆ ಮಧ್ಯದಲ್ಲಿ ನಮ್ಮ ಸೇಫ್ಟಿನೂ ಕಾಪಾಡಬೇಕಾಗಿರುವಂಥವ್ರು ನೀವೇ. ಯಾಕಂದ್ರೆ ನಾವು ನಂಬಿರ್ತೀವಿ, ನಾವು ನಂಬಿರುವಂತ ಕಾರಣಕ್ಕೆ ಇದ್ರೊಳಗಡೆ ಕೊನೆಯದಾಗಿ ನಮ್ದು ಫುಡ್ ಅಲ್ಲಿ ನಾವೇನ್ ತಿಂತೀವಿ, ನಮಗೆ ಎಷ್ಟು ಅವಶ್ಯಕತೆ, ಇದರ ಅನುಕೂಲಗಳು, ಅದನ್ನ ಯಾವುದೇ ಒಬ್ಬ ಸಾಮಾನ್ಯ ತಿನಿಸು ಯಾರು ತಿಂತಾರೆ ಅವ್ರಿಗೆ ಗೊತ್ತಿರಲ್ಲ.